Hi hello friends, welcome back to my channel middle class lifestyle. ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಭುವನೇಶ್ವರಿಂದ ಬೆಂಗಳೂರಿಗೆ ನಮ್ಮ ರಿಟರ್ನ್ ಟ್ರೈನ್ ಜರ್ನಿ ಹೇಗಿತ್ತು, ಜೊತೆಗೆ ನಮ್ಮ ಇಡೀ ಈ ಒಡಿಸ್ಸಾ ಟ್ರಿಪ್ಪಿನ ಬಡ್ಜೆಟ್ ಎಷ್ಟಾಯಿತು, ಎಲ್ಲದ್ರ ಬಗ್ಗೆ ಫುಲ್ ಇನ್ಫಾರ್ಮೇಷನ್ ಕೊಡ್ತೀನಿ. ಹಾಗಾಗಿ ಕೊನೆವರೆಗೂ ವಿಡಿಯೋನ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಹಾಗಿದ್ರೆ ವ್ಲಾಗನ್ನು ಶುರು ಮಾಡೋಣ. ಮೊದಲನೇದಾಗಿ ಭುವನೇಶ್ವರ್ ಪೂರ್ತಿ ಟ್ರಿಪ್ಪನ್ನು ಮುಗಿಸ್ಕೊಂಡು ಇವತ್ತು ಭುವನೇಶ್ವರಿಂದ ರಿಟರ್ನ್ ನಮ್ಮ ಬೆಂಗಳೂರಿಗೆ ಟ್ರೈನ್ ಇತ್ತು. ಆದರೆ ಮಧ್ಯಾಹ್ನನೇ ನಮಗೆ ಟ್ರೈನು ಡಿಲೇ ಆಗಿದೆ 3 ಅವರ್ಸು ಅಂತ ಮೆಸೇಜ್ ಬಂದಿತ್ತು. ಸಂಜೆ ನಮಗೆ 7:30ಗೆ ಟ್ರೈನ್ ಆ್ಯಕ್ಚುಲಿ ಬರಬೇಕಾಗಿದ್ದಿದ್ದು 9:30ಗೆ ಬರುತ್ತೆ ಅಂತ ಮೆಸೇಜ್ ಬಂದಿತ್ತು. ನಾವು ಜಾಜ್ಪುರ್ಗೆ ಹೋಗಿ ಅಲ್ಲಿ ಬಿರಜಾದೇವಿ ಟೆಂಪಲನ್ನೆಲ್ಲ ವಿಸಿಟ್ ಮಾಡಿ ರಿಟರ್ನ್ ಭುವನೇಶ್ವರಕ್ಕೆ ಬಂದು ಭುವನೇಶ್ವರಲ್ಲಿರುವಂಥ ಸೈಟ್ ಸೀಯಿಂಗ್ ಎಲ್ಲ ನೋಡಿಕೊಂಡು ರೂಮಿಗೆ ಬಂದು ಫ್ರೆಶ್ ಅಪ್ ಆಗಿ ನಮ್ಮ ರೂಮನ್ನು ಚೆಕ್ಔಟ್ ಮಾಡಿಬಿಟ್ವಿ. ಯಾಕಂದರೆ 24 ಅವರ್ಸ್ ಮೇಲೆ ನಾವೇನಾದರೂ ರೂಮಲ್ಲೇ ಇದ್ದರೆ ಎಕ್ಸ್ಟ್ರಾ ಪೇ ಮಾಡಬೇಕಾಗತ್ತೆ ಒಂದಿನದ್ದು. ಹಾಗಾಗಿ ರೂಮ್ ಚೆಕ್ಔಟ್ ಮಾಡಿ ನಾವು ಡೈರೆಕ್ಟಾಗಿ ರೈಲ್ವೆ ಸ್ಟೇಷನ್ಗೆ ಬಂದ್ವಿ. 3 to 4 hours ಅಲ್ವಾ, ಹೇಗಿದ್ರೂ ರೈಲ್ವೆ ಸ್ಟೇಷನಲ್ಲೇ ವೆಯ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ಆದರೆ ಟ್ರೈನು ನಿಜಕ್ಕೂ 12 ಅವರ್ ಲೇಟ್ ಆಯಿತು. ಇಡೀ ರಾತ್ರಿ ನಾವು ರೈಲ್ವೆ ಸ್ಟೇಷನ್ ಪ್ಲ್ಯಾಟ್ಫಾರ್ಮಲ್ಲೇ ಟೈಮ್ ಕಳಿಬೇಕಾಯಿತು. ಲಗೇಜ್ ಎಲ್ಲ ಇದ್ದಿದ್ದರಿಂದ ನಮಗೆ ಮಲಗೋದಕ್ಕೂ ಕೂಡ ಸಾಧ್ಯ ಆಗಲಿಲ್ಲ. ನನ್ನ ಮಗನ ಅಲ್ಲೇ ತೊಡೆ ಮೇಲೆ ಮಲಗಿಸ್ಕೊಂಡು ಇಡೀ ರಾತ್ರಿ ಕಳೆದ್ವಿ. ಇದೊಂಥರ ಹೊಸ ಎಕ್ಸ್ಪೀರಿಯೆನ್ಸು. ಎಲ್ಲ ರೈಲ್ವೆ ಸ್ಟೇಷನಲ್ಲೂ ವೆಯ್ಟಿಂಗ್ ರೂಮ್ ಇರುತ್ತಲ್ಲ, ನೀವು ಅಲ್ಲಿ ಹೋಗಿ ವೆಯ್ಟ್ ಮಾಡ್ಬೋದಾಗಿತ್ತು ಅಂತ ನೀವು ಹೇಳ್ಬೋದು. ಹೌದು, ಎಲ್ಲ ರೈಲ್ವೆ ಸ್ಟೇಷನಲ್ಲೂ ವೆಯ್ಟಿಂಗ್ ರೂಮ್ ಇರುತ್ತೆ. ಆದರೆ ನಮ್ಮ ಟ್ರೈನು ಯಾವ ಪ್ಲ್ಯಾಟ್ಫಾರ್ಮಲ್ಲಿ ಬರುತ್ತೆ ಅಂತ ಕರೆಕ್ಟಾಗಿ ಯಾವುದೇ ಇನ್ಫಾರ್ಮೇಷನ್ ಇರಲಿಲ್ಲ. ನಾವು ಹೋಗಿ ಮತ್ತೆ ಈ ಲಗೇಜ್ನೆಲ್ಲ ಎತ್ಕೊಂಡು ಬರೋದು ಲೇಟಾಗಿ ಏನಾದರೂ ಟ್ರೈನ್ ಮಿಸ್ ಆದರೆ ಅನ್ನೋ ಒಂದು ಭಯ ಇತ್ತು. ಇನ್ನು ಟ್ರೈನು ಸ್ಟೇಟಸ್ ಎಲ್ಲಿದೆ ಏನಿದೆ ಅಂತ ನಾವು ಚೆಕ್ ಮಾಡ್ತಾ ಇರುವಾಗ ಕೆಲವು ಸಲ 1 ಗಂಟೆಗೆ ಬರುತ್ತೆ ಅಂತ ನಮ್ಗೆ ಇನ್ಫಾರ್ಮೇಷನ್ ಸಿಗ್ತಾಯಿತ್ತು, ಕೆಲವು ಸಲ 3 ಗಂಟೆಗೆ ಬರುತ್ತೆ ಮಧ್ಯರಾತ್ರಿ ಅಂತ ಗೊತ್ತಾಗ್ತಾಯಿತ್ತು. ಹಾಗಾಗಿ ಸುಮ್ಮನೆ ವೆಯ್ಟಿಂಗ್ ರೂಮ್ಗೆ ಹೋಗಿ ಮತ್ತೆ ಓಡ್ ಬರೋದಕ್ಕಾಗಲ್ಲ ಈ ಲಗೇಜ್ಗಳನ್ನೆಲ್ಲ ಎತ್ಕೊಂಡು ಅಂತ ಹೇಳಿ ಪ್ಲ್ಯಾಟ್ಫಾರ್ಮ್ ಮೇಲೇ ಒಂದು ಬೆಡ್ಶೀಟನ್ನು ಹಾಸ್ಕೊಂಡು ನನ್ನ ಮಗನ ನಾನು ತೊಡೆ ಮೇಲೆ ಮಲಗಿಸ್ಕೊಂಡಿದ್ದೆ. ರಾತ್ರಿ ಇಡೀ ನಾನು ನನ್ನ ಹಸ್ಬೆಂಡ್ ಜಾಗರಣೆ ಮಾಡಿದ್ದಾಯಿತು. ಬೆಳಗ್ಗೆ 7 ಗಂಟೆಗೆ ನಮ್ಮ ಟ್ರೈನ್ ಬಂತು. ಈ ಟ್ರೈನು ಸಂತ್ರಗಾಚಿ ಅಂದರೆ ಕೋಲ್ಕತ್ತಾದಿಂದ ಬಂದಿರೋ ಟ್ರೈನು. ಆ್ಯಕ್ಚುಲಿ ನಮಗೆ ಭುವನೇಶ್ವರಿಂದ ಡೈರೆಕ್ಟ್ ಇರೋ ಟ್ರೈನು ಸಿಗಲಿಲ್ಲ. ಯಾಕಂದರೆ ನಾವು ನವರಾತ್ರಿ ಟೈಮಲ್ಲಿ puri jaganath ನ ದರ್ಶನಕ್ಕೆ ಹೋಗಿದ್ದಿದ್ದರಿಂದ ಅಲ್ಲಿಂದ ವಾಪಸ್ ಟ್ರೈನ್ಗಳು ಯಾವುದೂ ಇಲ್ಲದೇ ಇರೋ ಕಾರಣ ಸ್ಪೆಷಲ್ ಟ್ರೈನ್ಗಳನ್ನ ಬಿಟ್ಟಿದ್ರು. ಹಾಗಾಗಿ ಆ ಟ್ರೈನನ್ನು ನಾವು ಬುಕ್ ಮಾಡ್ಕೊಂಡು ಬಂದಿದ್ದ ಕಾರಣ ಈ ಥರ ಟ್ರೈನ್ ಡಿಲೇ ಆಯಿತು. ಆದಷ್ಟು ನೀವು ಟ್ರೈನ್ಗಳನ್ನ ಬುಕ್ ಮಾಡುವಾಗ ಸ್ಪೆಷಲ್ ಟ್ರೈನ್ಗಳನ್ನ ಬುಕ್ ಮಾಡೋದಕ್ಕೆ ಹೋಗಬೇಡಿ. ಯಾವ ಸ್ಟೇಷನಿಂದ ಹೊರಡುತ್ತೋ ಅದೇ ಸ್ಟೇಷನಿಂದ ನೀವು ಟ್ರೈನ್ಗಳನ್ನ ಬುಕ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಆನ್ ಟೈಮ್ ಕರೆಕ್ಟಾಗಿ ಟ್ರೈನು ಹೊರಡ್ತಾನೆ. ರಾತ್ರಿ ಪೂರ್ತಿ ನಿದ್ದೆ ಇಲ್ದಿದ್ದ ಕಾರಣ ಟ್ರೈನ್ ಹತ್ತಿದ ತಕ್ಷಣ ಬೆಡ್ಶೀಟ್ ಹಾಸ್ಕೊಂಡು ಮಲ್ಕೊಂಡ್ಬಿಟ್ವಿ ನಾವು. ಬ್ರೇಕ್ಫಾಸ್ಟ್ ಏನೂ ಮಾಡಲಿಲ್ಲ. ಒಂದೇ ಸಲ ಮಧ್ಯಾಹ್ನ ಎದ್ದು ಸ್ವಲ್ಪ ಹಣ್ಣನ್ನೆಲ್ಲ ತೊಗೊಂಡೋಗಿದ್ವಿ. ಹಣ್ಣನ್ನೆಲ್ಲ ತಿಂದು ಆಮೇಲೆ ಒಂದೇ ಸಲ ಊಟ ಮಾಡಿದ್ದಾಯ್ತು ನಾವು. ಕೆಲವು ಸಲ ಓನಾಗಿ ಹೋದಾಗ ಅಥವಾ ನಾವೇನಾದರೂ ಕಡಿಮೆ ಬಜೆಟಲ್ಲೇ ಟ್ರಾವೆಲ್ ಮಾಡ್ತೀವಿ ಅಂತನ್ನುವಾಗ ಈ ರೀತಿಯಾದಂತಹ ರಿಸ್ಕ್ಗಳೆಲ್ಲ ಇರುತ್ತೆ, ಅದನ್ನು ನಾವು ಫೇಸ್ ಮಾಡಬೇಕು. ನಮಗಂತೂ ಏನೂ ತೊಂದರೆ ಇಲ್ಲ, ಯಾಕಂದರೆ ನಾವಂತೂ ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ತೀವಿ. ಹೀಗೆ ಇರಬೇಕು ಹಾಗೆ ಇರಬೇಕು ಅನ್ನೋ ಸ್ಪೆಸಿಫಿಕೇಷನ್ ಏನೂ ಇಲ್ಲ. ನಾವು ಬೆಂಗಳೂರಿಂದ ಪೂರಿಗೆ ಯಾವ ರೀತಿ ರೀಚ್ ಆದ್ವೋ ಸೇಮ್ ಅದೇ ಸ್ಟಾಪ್ಗಳ ಮೇಲೇ ನಾವು ಬೆಂಗಳೂರು ರೀಚ್ ಆಗಿದ್ದು. ಸ್ಟಾರ್ಟಿಂಗಲ್ಲಿ ಮಾತ್ರ ಒಂದು 4-5 ಸ್ಟಾಪ್ಗಳು ಬೇರೆ ಇತ್ತಷ್ಟೇ. ಸೇಮ್ ರೂಟಲ್ಲಿ ನಾವು ಬಂದ್ವಿ. ಇನ್ನು ರಿಟರ್ನ್ ಬರುವಾಗೂ ಕೂಡ ನಾವು ಥರ್ಡ್ ಎಸಿನೇ ಬುಕ್ ಮಾಡ್ಕೊಂಡಿದ್ವಿ. ಹಾಗೆ 4-5 ದಿವಸ ಬೇರೆ ರಾಜ್ಯದಲ್ಲಿದ್ದು ಫುಲ್ಲು ಟಯರ್ಡ್ ಆಗಿದ್ವಿ. ಓಡಾಡಿ ಸುತ್ತಾಡಿ ಜೊತೆಗೆ ಆ ವೆದರ್ಗೆ ಅಡ್ಜಸ್ಟ್ ಆಗೋದಕ್ಕೂ ಸ್ವಲ್ಪ ಕಷ್ಟ ಆಗಿತ್ತು. ಫುಲ್ಲು ಟ್ಯಾನ್ ಎಲ್ಲ ಆಗಿಬಿಟ್ಟಿದ್ವಿ. ಮುಖ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಎಕ್ಸಾಸ್ಟ್ ಆಗಿದ್ದೀವಿ ಅಂತ. ಇನ್ನು ಇದು ನಮ್ಮ ಟ್ರೈನ್ ಜರ್ನಿಯ ಸೆಕೆಂಡ್ ಡೇ. ಇವತ್ತು ಬೆಳಗ್ಗೆ 11:30 ಅಥವಾ 12 ಗಂಟೆ ಅಷ್ಟರಲ್ಲಿ ಯಶವಂತಪುರ ರೀಚ್ ಆಗ್ತೀವಿ. ನಿನ್ನೆ ಇಡೀ ದಿವಸ ನಿದ್ದೆ ಮಾಡಿದ್ದೇನೆ, ಯಾಕಂದರೆ ರಾತ್ರಿ ಪೂರ್ತಿ ನಿದ್ದೆ ಇರಲಿಲ್ವಲ್ಲ, ಹಾಗಾಗಿ. ಸೇಮ್ ಆಲ್ಮೋಸ್ಟ್ ಇದನ್ನು ಕೂಡ 29 ಅವರ್ಸ್ ಅಥವಾ 30 ಅವರ್ಸ್ ಟ್ರೈನ್ ಜರ್ನಿ. ಎದ್ದು ಟ್ರೈನಲ್ಲೇ ಮುಖ ಎಲ್ಲ ತೊಳ್ಕೊಂಡು ಬ್ರೇಕ್ಫಾಸ್ಟ್ ಮಾಡಿ ಇವಾಗ ತಲೆ ಎಲ್ಲ ಬಾಚ್ಕೊಂಡು ರೆಡಿ ಆಗಿದ್ದೀವಿ. ಟ್ರೈನ್ ಆಲ್ರೆಡಿ ನಮ್ಮ ಕರ್ನಾಟಕ ಬಾರ್ಡ್ರ್ ರೀಚ್ ಆಗಿದೆ. ಇನ್ನು ನಮ್ಮ ಒಡಿಸ್ಸಾ ಟ್ರಿಪ್ಪಿನ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಕೇಳೋದಾದರೆ ನಿಜಕ್ಕೂ ತುಂಬಾ ಚೆನ್ನಾಗಿತ್ತು. ಮೊದಲನೇ ಸಲ ನಾವು ಮೂವರೇ ಬೇರೆ ರಾಜ್ಯಕ್ಕೆ ಹೋಗಿ ಒಂದೊಳ್ಳೆ ಟ್ರಿಪ್ಪನ್ನು ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಮಾಡ್ಕೊಂಡು ಬಂದಿದ್ದೀವಿ. ತುಂಬಾ ಖುಷಿ ಇದೆ. ಹಾಗೆ ಸಾಕಷ್ಟು ವಿಷಯಗಳನ್ನು ನಾವು ಕಲ್ತ್ಕೊಂಡಿದ್ದೀವಿ, ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದೆಲ್ಲದನ್ನು. ನಮ್ಮ ಒಡಿಸ್ಸಾ ಟ್ರಿಪ್ಪಿನ ಪೂರ್ತಿ ಬಜೆಟ್ ಎಷ್ಟಾಯಿತು, ಒಬ್ರೊಬ್ರಿಗೆ ಎಷ್ಟು ಬಿತ್ತು ಎಲ್ಲದನ್ನು ಕೂಡ ಡೀಟೇಲ್ ಆಗಿ ಮುಂದೆ ಇದೇ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇವಾಗ ನಾವು ಯಶವಂತಪುರ ರೈಲ್ವೆ ಸ್ಟೇಷನ್ ರೀಚ್ ಆಗಿದ್ದೀವಿ. ರೈಲ್ವೆ ಸ್ಟೇಷನಿಂದ ಹೊರಗೆ ಬಂದು ಕ್ಯಾಬ್ ಬುಕ್ ಮಾಡಿಕೊಂಡು ಇವಾಗ ರಿಟರ್ನ್ ನಮ್ಮ ಮನೆಗೆ ಬರ್ತಾ ಇದ್ದೀವಿ. ಮನೆಗೆ ಬಂದಿದ ತಕ್ಷಣ ಮೊದಲು ಲಗೇಜ್ನೆಲ್ಲ ತೊಗೊಂಡೋಗ್ಬಿಟ್ಟು ಟೆರೆಸ್ ಮೇಲೆ ಇಟ್ಬಿಟ್ವಿ, ವಾಷಿಂಗ್ ಮಿಷಿನ್ ಬಟ್ಟೆಗಳನ್ನ ಹಾಕೋದಕ್ಕೆ. ಆನಂತರ ಸ್ನಾನ ಮುಗಿಸಿ ಒಳ್ಳೆ ಅಡುಗೆ ಮಾಡ್ಕೊಂಡು ಊಟ ಮಾಡಿದ್ವಿ. ಇವಾಗ ನಮ್ಮ ಟ್ರಿಪ್ಪಿನ ಪೂರ್ತಿ ಬಜೆಟ್ ಎಷ್ಟಾಯಿತು ಅಂತ ತಿಳ್ಕೊಳ್ಳೋಣ. ಮೊದಲನೇದು ಟ್ರೈನಲ್ಲಿ ಹೋಗಿ ಬರೋದಕ್ಕೆ ಎಷ್ಟಾಯಿತು ಅಂತ ತಿಳಿಸ್ಕೊಡ್ತೀನಿ. ಯಾಕಂದರೆ ಎಲ್ಲಿಗಾದರೂ ಹೋಗಬೇಕು ಅಂದರೆ ಮೊದಲನೇದಾಗಿ ನಾವು ಟ್ರೈನ್ ಟಿಕೆಟ್ನ ಬುಕ್ ಮಾಡ್ಕೋಬೇಕು. ಅದರಲ್ಲೂ ಒಂದು ತಿಂಗಳು ಅಥವಾ 2 ತಿಂಗಳು ಮುಂಚೆನೇ ಟ್ರೈನ್ ಟಿಕೆಟ್ ಬುಕ್ ಮಾಡಿಕೊಂಡ್ರೆ ನಮ್ಗೆ ಯಾವ ಸೀಟ್ ಬೇಕು ಎಲ್ಲಿ ಬೇಕು ಅನ್ನೋದೆಲ್ಲದು ಕರೆಕ್ಟಾಗಿ ಸಿಗುತ್ತೆ. ಹಾಗಾಗಿ ನಾವು ಕೂಡ ಒಂದು ತಿಂಗಳು ಮುಂಚೆನೇ ಟ್ರೈನ್ ಟಿಕೆಟ್ನ ಬುಕ್ ಮಾಡಿಸಿದ್ವಿ. ಯಶವಂತಪುರಿಂದ ಪೂರಿಗೆ ಡೈರೆಕ್ಟ್ ಟ್ರೈನ್ ಅಂದರೆ ಗರೀಬ್ ರಥಲ್ಲಿ ನಾವು ಟ್ರಾವೆಲ್ ಮಾಡಿದ್ವಿ. 3 ಜನಕ್ಕೂ ಸೇರಿ 3600 ರುಪೀಸ್ ಆಗಿತ್ತು ನಮಗೆ ಟಿಕೆಟ್ ಪ್ರೈಸು. ಅಂದರೆ ಒಬ್ಬರಿಗೆ 1200 ರುಪೀಸ್ ಹಾಗೆ. ಆದರೆ ರಿಟರ್ನ್ ನಾವು ಭುವನೇಶ್ವರಿಂದ ಬೆಂಗಳೂರಿಗೆ ಬರುವಾಗ 3 ಜನಕ್ಕೂ ಸೇರಿ 6600 ರುಪೀಸ್ ಆಯಿತು. ಅಂದರೆ 2200 ರುಪೀಸ್ ಒಬ್ಬರಿಗೆ ಪ್ರೈಸ್ ಬಿತ್ತು ಟಿಕೆಟ್ ಪ್ರೈಸು. ನವರಾತ್ರಿ ಟೈಮ್ ಆಗಿದ್ದರಿಂದ ಟ್ರೈನ್ಗಳು ನಮ್ಗೆ ಅಷ್ಟಾಗಿ ಇರಲಿಲ್ಲ, ಹಾಗಾಗಿ ಸ್ಪೆಷಲ್ ಟ್ರೈನ್ಗಳನ್ನ ಬಿಟ್ಟಿದ್ದರು. ಸ್ಪೆಷಲ್ ಟ್ರೈನ್ ಆಗಿದ್ದರಿಂದ ಪ್ರೈಸ್ ಸ್ವಲ್ಪ ಜಾಸ್ತಿ ಆಯಿತು. ನೀವು ಮುಂಚೆನೇ ಒಂದು 2 ತಿಂಗಳು ಮುಂಚೆ ಅಥವಾ 3 ತಿಂಗಳು ಮುಂಚೆನೇ ಬುಕ್ ಮಾಡ್ಕೊತೀರಾ ಅಂದರೆ ಪ್ರೈಸಸ್ ಇನ್ನೂ ಕಡಿಮೆ ಆಗುತ್ತೆ ರಿಟರ್ನ್ ಟ್ರೈನ್ ವಾಪಸ್ ಬರುವಾಗ. ಸೊ ಟೋಟಲಾಗಿ ನಮಗೆ ಟ್ರೈನ್ ಟಿಕೆಟ್ ಪ್ರೈಸು ಹೋಗ್ತಾ ಬರ್ತಾ ಎರಡು ಕಡೆ ಸೇರಿ ಮೂವರೆಗೂ 10,200 ರುಪೀಸ್ ಆಯಿತು. 10,200 ರೂಪಾಯಿ ಬರೀ ಟ್ರೈನ್ ಟಿಕೆಟ್ಗೆ ನಮಗೆ ಆಗಿತ್ತು. ಇನ್ನು ಮೇಯ್ನು ಟ್ರೈನ್ ಟಿಕೆಟ್ ಆದಮೇಲೆ ಅಕಾಮಿಡೇಷನ್, ಯಾವ ರೂಮಲ್ಲಿ ಉಳ್ಕೊತೀವೋ ಅದ್ರ ಪ್ರೈಸು. ನಾವು ಪೂರಿಲಿ ಅಭಿಷೇಕ್ ಹೋಟೆಲಲ್ಲಿ ಉಳ್ಕೊಂಡಿದ್ವಿ. ಸಿಟಿ ರೋಡ್ ಹತ್ರ ಇರುವಂಥ ಹೋಟೆಲ್ ಇದು. ಈ ಹೋಟೆಲಲ್ಲಿ 2 ಡೇಸ್ ನಾವು ಸ್ಟೇ ಮಾಡಿದ್ವಿ. 3200 ರುಪೀಸ್ ಆಗಿತ್ತು ನಮಗೆ 2 ಡೇಸ್ಗೆ ಸೇರಿ. ಇನ್ನು ಬೇರೆ ಖರ್ಚುಗಳನ್ನ ನಾನು ಡೇ ವೈಸ್ ಹೇಳ್ಕೊಂಡು ಹೋಗ್ತೀನಿ. ಮೊದಲನೇ ದಿವಸ ನಾವು ಹೋಟೆಲಿಗೆ ಬಂದು ಸ್ನಾನ ಎಲ್ಲ ಮುಗಿಸ್ಕೊಂಡು ದೇವ್ರ ದರ್ಶನಕ್ಕೆ ಹೋದ್ವಿ. ಹಾಗೆ ಅಲ್ಲಿ ದೇವ್ರ ದರ್ಶನ ಮುಗಿಸ್ಕೊಂಡು ನಾವು ಅಕ್ಕಪಕ್ಕ ಇರುವಂಥ ಸೈಟ್ ಸೀಯಿಂಗ್ ಎಲ್ಲ ನೋಡ್ಕೊಂಡು ಬರೋದಕ್ಕೆ ಅಂತ ಆಟೋದಲ್ಲಿ ಹೋಗಿದ್ವಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ ದೇವಸ್ಥಾನದಲ್ಲೇ ಆಯಿತು. ಇನ್ನು ಮಧ್ಯಾಹ್ನ ಹಾಗೆ ರಾತ್ರಿ ಊಟ ಮಾತ್ರ ಹೋಟೆಲಲ್ಲಿ ಹೊರಗಡೆ ಊಟ ಮಾಡಿದ್ವಿ. ಇನ್ನು ಫಸ್ಟ್ ಡೇ ನಮಗೆ ನಮ್ಮ ರೂಮಿಂದ ದೇವಸ್ಥಾನಕ್ಕೆ ಹೋಗೋಕ್ಕೆ, ದೇವಸ್ಥಾನದಿಂದ ವಾಪಸ್ ನಮ್ಮ ರೂಮಿಗೆ ಬರೋದಕ್ಕೆ, ಜೊತೆಗೆ ಅಕ್ಕಪಕ್ಕದಲ್ಲಿರುವಂಥ ಎಲ್ಲ ಪ್ಲೇಸಸ್ನ ನೋಡೋದಕ್ಕೆ ಟೋಟಲಾಗಿ 2000 ರುಪೀಸ್ ನಮಗೆ ಆಟೋ ಚಾರ್ಜ್ ಆಯಿತು. ಯಾಕಂದರೆ ಹೋಗಿ ಬರೋದಕ್ಕೆ ನಮಗೆ ನಮ್ಮ ರೂಮಿಂದ ದೇವಸ್ಥಾನಕ್ಕೆ 150, ರಿಟರ್ನ್ ದೇವಸ್ಥಾನದಿಂದ ರೂಮ್ಗೆ 150, 300 ರುಪೀಸ್ ಆಯಿತು. ಜೊತೆಗೆ ನಮ್ಮನ್ನ ಅವರು ಕರ್ಕೊಂಡೋಗಿ ಬೇರೆ ಬೇರೆ ಪ್ಲೇಸಸ್ನೆಲ್ಲ ನೋಡಿಕೊಂಡು ಕರ್ಕೊಂಡು ಬರೋದಕ್ಕೆ 1200 ರುಪೀಸ್ ಚಾರ್ಜ್ ಮಾಡಿದ್ರು. ಇನ್ನು ಎರಡು ಟೈಮ್ ಊಟ ಬಂದು ನಮಗೆ 500 ರೂಪಾಯಿ ಆಗಿತ್ತು. ಸೊ ಟೋಟಲಾಗಿ ಫಸ್ಟ್ ಡೇ ಆಟೋ ಚಾರ್ಜು ಹಾಗೆ ಊಟ ಎಲ್ಲ ಸೇರಿ ನಮಗೆ 2000 ರುಪೀಸ್ ಆಯಿತು. ಇನ್ನು ಸೆಕೆಂಡ್ ಡೇ ನಾವು ಚಿಲ್ಕಾ ಲೇಕನ್ನು ನೋಡೋಕೆ ಹೋಗಿದ್ವಿ. ಹಾಗಾಗಿ ಪೂರ್ತಿ ದಿನ ಎಷ್ಟು ಖರ್ಚಾಯಿತು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಚಿಲ್ಕಾ ಲೇಕಿಗೆ ನಾವು ಪ್ಯಾಕೇಜ್ ತೊಗೊಂಡಿದ್ವಿ. ಒಬ್ಬರಿಗೆ ಚಿಲ್ಕಾ ಲೇಕ್ಗೆ ಕರ್ಕೊಂಡು ಹೋಗಿ ಕರ್ಕೊಂಡು ಬರೋದಕ್ಕೆ 200 ರುಪೀಸ್ ಬಸ್ ಫೇರ್ ಆಯಿತು. ಅಂದರೆ ಟೋಟಲಾಗಿ ಮೂರು ಜನಕ್ಕೆ 600 ರುಪೀಸ್ ಆಯಿತು ಬಸ್ ಟಿಕೆಟು. ಇನ್ನು ಅಲ್ಲಿ ಬೋಟಿಂಗಿಗೆ 350 ಪರ್ ಪರ್ಸನ್ ಆಗಿತ್ತು. ಹಾಗಾಗಿ ಮೂರು ಜನಕ್ಕೆ 1050 ರುಪೀಸ್ ಆಯಿತು. ಹಾಗೆ ಅಲ್ಲಿ ಮಧ್ಯಾಹ್ನ ಊಟ ಹಾಗೆ ತಿಂಡಿ ಮಾಡಿದ್ವಿ ನಾವು. ಮಧ್ಯಾಹ್ನ ಊಟ ಹಾಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಸೇರಿ ನಮಗೆ 750 to 800 rupees ಆಗಿತ್ತು. ಬೇರೆ ಅಲ್ಲಿನೇನು ಎಕ್ಸ್ಟ್ರಾ ಖರ್ಚುಗಳು ಇರಲಿಲ್ಲ. ಅದಾದಮೇಲೆ ರಿಟರ್ನ್ ನಾವು ಪುರಿಗೆ ಬಂದು ಸ್ವಲ್ಪ ಟೈಮ್ ಇದ್ದಿದ್ದರಿಂದ ಮತ್ತೊಂದು ಸಲ ಹೋಗಿ ಪುರಿ ಜಗನ್ನಾಥನ ದರ್ಶನ ಮಾಡ್ಕೊಂಡು ಬರೋಣ ಅಂತ ಆಟೋದಲ್ಲಿ ಹೋದ್ವಿ. ಹೋಗಿ ವಾಪಸ್ ನಮ್ಮ ರೂಮಿಗೆ ಬರೋದಕ್ಕೆ 300 ರುಪೀಸ್ ತೊಗೊಂಡ್ರು. ಹಾಗೆ ಅಲ್ಲಿ ಊಟ ಮಾಡಿದ್ವಿ. ಊಟ ನಮಗೆ 120 ರುಪೀಸ್ ಒಬ್ರಿಗೆ ಬಿತ್ತು. ಎರಡು ತಾಲಿ ತೊಗೊಂಡಿದ್ವಿ. ಸೊ ರಾತ್ರಿ ಊಟ 250 ರೂಪಾಯಲ್ಲಿ ಮುಗ್ದೋಯ್ತು. ಇವಾಗ ಮೂರನೇ ದಿವಸ ಎಷ್ಟು ಖರ್ಚು ಬಂತು ಅಂತ ತಿಳಿಸ್ತಾ ಇದ್ದೀನಿ. ಮೂರನೇ ದಿವಸ ನಾವು ಕೊನಾರ್ಕ್ ಸನ್ ಟೆಂಪಲ್ಲು ಹಾಗೆ ಭುವನೇಶ್ವರ್ಗೆ ಹೋಗ್ತಾ ಇದ್ದೀವಿ. ಕೊನಾರ್ಕ್ ಹಾಗೆ ಭುವನೇಶ್ವರ್ನ ನೋಡೋದಕ್ಕೆ ನಾವು ಅವತ್ತು ಕೂಡ ಪ್ಯಾಕೇಜನ್ನೇ ತೊಗೊಂಡಿದ್ವಿ. ಒಬ್ಬರಿಗೆ 300 ರೂಪಾಯಿ ಆಗಿತ್ತು. ನಮ್ಮನ್ನ ಕರ್ಕೊಂಡು ಹೋಗಿ ಕರ್ಕೊಂಡು ಬರೋದಕ್ಕೆ 300 rupees per person. So total ಆಗಿ ಮೂರು ಜನಕ್ಕೆ 900 ರುಪೀಸ್ ಆಗಿತ್ತು. ಇನ್ನು ನಾವು ಹೋಗುವಂಥ ಆಲ್ಮೋಸ್ಟ್ ಎಲ್ಲ ಪ್ಲೇಸಸ್ಗೂ ನಮಗೆ ಎಂಟ್ರಿ ಫೀ ಇತ್ತು. ಕೊನಾರ್ಕ್ ಸನ್ ಟೆಂಪಲಲ್ಲಿ ಹಾಗೆ ದೌಲ್ಗಿರಿಯಲ್ಲಿ ಮತ್ತು ನಾವು ಝೂಗೆ ಹೋಗ್ತಾ ಇದ್ದೀವಿ, ಅಲ್ಲೆಲ್ಲವೂ ಕೂಡ ಎಂಟ್ರಿ ಫೀ ಇದೆ. ಯಾವ್ಯಾವ ಪ್ಲೇಸಲ್ಲಿ ಎಷ್ಟೆಷ್ಟು ಎಂಟ್ರಿ ಫೀ ಇದೆ ಅಂತ ಸಪ್ರೇಟ್ ಸಪ್ರೇಟಾಗಿ ನಾನು ಕೊನಾರ್ಕ್ ಸನ್ ಟೆಂಪಲ್ ವಿಡಿಯೋ ಮಾಡಿದಾಗ ಹಾಗೆ ಝೂಗೆ ಹೋಗುವಾಗ ಅಲ್ಲೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಇದರಲ್ಲಿ ಟೋಟಲ್ ಆಗಿ ನಮಗೆ ಎಂಟ್ರಿ ಫೀ ಎಲ್ರಿಗೂ ಎಷ್ಟು ಬಿತ್ತು ಅಂತ ತಿಳಿಸ್ತಾ ಇದ್ದೀನಿ. ಮೂರು ಜಾಗದಲ್ಲಿ ಮೂರು ಜನಕ್ಕೂ ನಾವು ಎಂಟ್ರಿ ಫೀ ಪೇ ಮಾಡಿದ್ದೀವಿ. ಸೊ ಟೋಟಲ್ ಆಗಿ 450 ರುಪೀಸ್ ಎಂಟ್ರಿ ಫೀ ಆಯ್ತು ಅವತ್ತಿನ ದಿವಸ, 450 ರೂಪಾಯಿ. ಇನ್ನು ಬೆಳಗ್ಗೆ ಬ್ರೇಕ್ಫಾಸ್ಟ್ ಹಾಗೆ ಮಧ್ಯಾಹ್ನ ಊಟ ಸೇರಿ 600 ರೂಪಾಯಿ ಆಗಿತ್ತು. ಹಾಗೆ ಎಲ್ಲ ಪ್ಲೇಸಸ್ನ ನೋಡ್ಕೊಂಡು ಬಂದು ಲಾಸ್ಟಿಗೆ ನಮಗೆ ಭುವನೇಶ್ವರಲ್ಲಿ ಡ್ರಾಪ್ ಮಾಡಿದ್ಮೇಲೆ ಭುವನೇಶ್ವರಿಂದ ರೂಮ್ಗೆ ನಮಗೆ 100 ರುಪೀಸ್ ಚಾರ್ಜ್ ಮಾಡಿದ್ರು ಆಟೋದವರು. ಅದಾದಮೇಲೆ ನಾವು ರೂಮ್ ಚೆಕ್ ಇನ್ ಆದಾಗ ರೂಮ್ಗೆ ಅಂತ ಅಂದ್ಬಿಟ್ಟು 1200 ರುಪೀಸ್ ಪೇ ಮಾಡಿದ್ವಿ. ಈ ರೂಮ್ ಡೀಟೇಲ್ಸ್ ನಾನು ಕೊಟ್ಟಿಲ್ಲ, ಯಾಕಂದರೆ ರೂಮ್ ಅಷ್ಟಾಗಿ ಚೆನ್ನಾಗಿರಲಿಲ್ಲ. ಹಾಗಾಗಿ ಭುವನೇಶ್ವರಲ್ಲಿ ರೂಮ್ ಚೆಕ್ ಇನ್ ಆಗಿ ಫ್ರೆಶ್ ಅಪ್ ಆಗಿ ಅದಾದಮೇಲೆ ನಾವು ಭುವನೇಶ್ವರಲ್ಲೇ ಸಿಟಿ ರೌಂಡ್ಸ್ಗೆ ಹೋಗಿ ಅಲ್ಲೇ ಊಟ ಮಾಡ್ಕೊಂಡು ಬಂದ್ವಿ. ರಾತ್ರಿ ಊಟ 500 ರುಪೀಸ್ ಆಗಿತ್ತು. ಇಲ್ಲಿಗೆ ಥರ್ಡ್ ಡೇ ಪೂರ್ತಿಯಾಗಿ ಕಂಪ್ಲೀಟ್ ಆಯಿತು. ಫೋರ್ತ್ ಡೇ ಲಾಸ್ಟ್ ಡೇ ಎಷ್ಟಾಯಿತು ಅಂತ ಇವಾಗ ತಿಳಿಸ್ತೀನಿ. ನಮ್ಮ ಟ್ರಿಪ್ನ ಕೊನೆ ದಿನ ನಾಲ್ಕನೇ ದಿವಸ ಯಾವುದೇ ಪ್ಯಾಕೇಜ್ ಇಲ್ಲದೆ ನಾವು ಭುವನೇಶ್ವರಿಂದ 100 ಚಿಲ್ಲರೆ ಕಿಲೋಮೀಟರ್ ದೂರದಲ್ಲಿರುವಂಥ ಜಾಜ್ಪುರ್ ಬಿರ್ಜಾದೇವಿ ಶಕ್ತಿಪೀಠಕ್ಕೆ ಹೋಗಿ ಬಂದ್ವಿ. ಇದಕ್ಕೆ ನಾವು ಪ್ರೈವೇಟ್ ಬಸ್ಸಲ್ಲೇ ಹೋಗಿದ್ದಿದ್ದು. ಹಾಗಾಗಿ ನಮಗೆ ಟೋಟಲಾಗಿ ಹೋಗ್ತಾ ಬರ್ತಾ ಎರಡೂ ಕಡೆಯೂ ನಮಗೆ 900 ರುಪೀಸ್ ಆಯಿತು ಬಸ್ ಚಾರ್ಜು. ಇನ್ನು ಜಾಜ್ಪುರಿಂದ ದೇವಸ್ಥಾನಕ್ಕೆ ಹೋಗೋದಕ್ಕೆ ಹಾಗೆ ದೇವಸ್ಥಾನದಿಂದ ವಾಪಸ್ ನಮಗೆ ಬಸ್ ಸ್ಟ್ಯಾಂಡ್ಗೆ ಬಿಡೋದಕ್ಕೆ 100 ರುಪೀಸ್ ಆಟೋ ಫೀಸ್ ಆಯಿತು. ಇನ್ನು ಅವತ್ತಿನ ದಿವಸ ಬ್ರೇಕ್ಫಾಸ್ಟ್, ಲಂಚು, ಡಿನ್ನರು ಮೂರು ಸಲ ಸೇರಿ ನಮಗೆ ತುಂಬಾ ಕಡಿಮೆ ದುಡ್ಡಾಯಿತು. ಬರೀ 500 ರೂಪಾಯಿಗೆ ನಮಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್, ಮಧ್ಯಾಹ್ನ ಊಟ ಹಾಗೆ ರಾತ್ರಿ ಊಟ ಕೂಡ ಆಗೋಯಿತು. ಜಾಜ್ಪುರಲ್ಲಿ ಬಿರಜಾದೇವಿ ಶಕ್ತಿಪೀಠ ನೋಡಿಕೊಂಡು ವಾಪಸ್ ನಾವು ಭುವನೇಶ್ವರ್ಗೆ ಬಂದಮೇಲೆ ಇನ್ನೂ ಸಹ ನಮಗೆ ಜಾಸ್ತಿ ಟೈಮ್ ಇತ್ತು. ಹಾಗಾಗಿ ಭುವನೇಶ್ವರಲ್ಲಿ ನೋಡುವಂಥ ಪ್ಲೇಸಸ್ ಕೂಡ ಇನ್ನೂ ಸ್ವಲ್ಪ ಇದ್ದಿದ್ದರಿಂದ ಆಟೋ ಬುಕ್ ಮಾಡಿಕೊಂಡು ನಾವು ಅಲ್ಲಿದ್ದಂಥ ಲೋಕಲ್ ಸೈಟ್ ಸೀಯಿಂಗ್ಗೆ ಹೋದ್ವಿ. ಆಟೋದವ್ರಿಗೆ ನಾವು 350 ಪೇ ಮಾಡಿದ್ವಿ. 3ರಿಂದ 4 ದೇವಸ್ಥಾನಗಳನ್ನು ತೋರಿಸಿದ್ರು. ತುಂಬಾ ವರ್ತ್ ಅಂತ ಅನ್ನಿಸ್ತು ನಮಗೆ. ಇದಿಷ್ಟು ಟೋಟಲಾಗಿ ನಾವು ಖರ್ಚು ಮಾಡಿದ್ದಿದ್ದು. ಇದಾದಮೇಲೆ ಸ್ವಲ್ಪ ಶಾಪಿಂಗ್ ಅಂತ ಮಾಡಿದ್ವಿ. ತುಂಬ ಏನು ಶಾಪಿಂಗ್ ಎಲ್ಲ ಮಾಡಲಿಲ್ಲ. ಅದಾದಮೇಲೆ ಮನೆಯಿಂದ ರೈಲ್ವೆ ಸ್ಟೇಷನ್ಗೆ ಹೋಗೋದಕ್ಕೆ ಹಾಗೆ ರೈಲ್ವೆ ಸ್ಟೇಷನಿಂದ ವಾಪಸ್ ನಮ್ಮ ಮನೆಗೆ ಬರೋದಕ್ಕೆ ಒಂದು ಕಡೆ 350 350 ರುಪೀಸ್ ತೊಗೊಂಡ್ರು ಕ್ಯಾಬ್ ಅವರು. ಸೊ 700 ರುಪೀಸ್ ಆಯಿತು. ಇದೆಲ್ಲ ಸೇರಿ ನಮಗೆ ಟೋಟಲಾಗಿ 23,500ದಿಂದ 24,500 ಚಾರ್ಜ್ ಆಯಿತು ಟೋಟಲಾಗಿ ಮೂರು ಜನಕ್ಕೂ ಸೇರಿ. ಶಾಪಿಂಗೆಲ್ಲ ಸೇರಿದ್ರೆ ಇನ್ನೊಂದು 2,000 ಎಕ್ಸ್ಟ್ರಾ ಆಗ್ಬೋದು. ಏನು ತೊಗೊತೀರಾ, ಎಷ್ಟು ತೊಗೊತೀರಾ ಅನ್ನೋದ್ರ ಮೇಲೆ ಇನ್ನೂ ಜಾಸ್ತಿ ಆಗ್ಬೋದು. ಇನ್ನು ಟೋಟಲಾಗಿ ಒಬ್ಬರೊಬ್ಬರಿಗೆ ಎಷ್ಟು ಬಿತ್ತು ಅಂತ ಕೇಳೋದಾದರೆ ಒಬ್ಬರಿಗೆ 8,000 ರುಪೀಸ್ ಬಿದ್ದಿದೆ. ನಾವು ಶನಿವಾರ ದಿವಸ ರಾತ್ರಿ 10:45ಗೆ ಹೊರಟಿದ್ದು. ರಿಟರ್ನ್ ನಾವು ವಾಪಸ್ ಶನಿವಾರ ಬೆಳಗ್ಗೆ 12 ಗಂಟೆಗೆ ಬಂದ್ವಿ. ಟೋಟಲಾಗಿ 1 ವೀಕ್ ಟ್ರಿಪ್ ಅಂತ ಹೇಳ್ಬೋದು. ಅದರಲ್ಲಿ ಹೋಗಿ ಬರೋದಕ್ಕೆ ನಮಗೆ 3 ಡೇಸು ಟ್ರೈನಲ್ಲೇ ನಾವು ಸ್ಪೆಂಡ್ ಮಾಡಿದ್ವಿ. 4 ಡೇಸ್ ಆ್ಯಕ್ಚುಯಲ್ ಆಗಿ ನಮ್ಮದು ಟ್ರಿಪ್ ಇದ್ದಿದ್ದು. ನಾವು ಹೋಗುವಾಗ ಟ್ರೈನಲ್ಲಿ ಪೂರ್ತಿಯಾಗಿ ಅಡುಗೆನೆಲ್ಲ ನಾವು ಮನೆಯಿಂದಲೇ ಮಾಡ್ಕೊಂಡು ಹೋಗಿದ್ವಿ. ಹಾಗಾಗಿ ನಾವೇನೂ ಕೂಡ ಟ್ರೈನಲ್ಲಿ ತೊಗೊಳ್ಳಿಲ್ಲ. ಬರುವಾಗ ಮಾತ್ರ 2 ಟೈಮ್ಸ್ ತೊಗೊಂಡ್ವಿ ಅಷ್ಟೇ. ಅದಕ್ಕೇನು ಅಷ್ಟೊಂದು ಜಾಸ್ತಿ ದುಡ್ಡು ಆಗಲಿಲ್ಲ. ಒಂದು 200 ರೂಪಾಯಿ 300 ರೂಪಾಯಿ ಒಳಗಡೆನೆ ಮುಗ್ದೋಯ್ತು. ಟ್ರಿಪ್ ಹೋಗೋದಕ್ಕೂ ಮುಂಚೆನೇ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ, ತುಂಬ ಬಜೆಟ್ ಫ್ರೆಂಡ್ಲಿಯಾಗಿ ಈ ಸಲ ಟ್ರಿಪ್ ಹೋಗ್ತಾ ಇದ್ದೀವಿ ಅಂತ. ಅದೇ ರೀತಿಯಲ್ಲಿ ತುಂಬ ಬಜೆಟ್ ಫ್ರೆಂಡ್ಲಿಯಾಗಿ ನಾವು ಟ್ರಿಪ್ ಹೋಗಿ ಬಂದ್ವಿ. ಒಬ್ಬರಿಗೆ 8,000 ರುಪೀಸ್ ಬಿತ್ತು ಅಷ್ಟೇ. ಬಜೆಟಲ್ಲಿ ಟ್ರಿಪ್ ಮಾಡಬೇಕು ಅಂತ ತುಂಬ ಕಾಂಪ್ರಮೈಸ್ ಎಲ್ಲ ಏನೂ ಆಗಲಿಲ್ಲ. ಆರಾಮಾಗಿ ಚೆನ್ನಾಗಿ ಊಟ ಮಾಡಿದ್ವಿ, ಚೆನ್ನಾಗಿ ಓಡಾಡಿದ್ವಿ, ಒಳ್ಳೊಳ್ಳೆ ಪ್ಲೇಸನ್ನು ನೋಡಿದ್ವಿ. ಟೋಟಲಾಗಿ ನಮಗೆ ಈ ಟ್ರಿಪ್ಪು ತುಂಬಾ ಸ್ಯಾಟಿಸ್ಫೈ ಆಯಿತು. ನಾನು ಮೊದಲೇ ಹೇಳಿದಾಗೆ ಸ್ಪೆಷಲ್ ಟ್ರೈನ್ ಇಲ್ಲದೇ ಇದ್ದಿದ್ದರೆ ನಮ್ಗೆ ಇನ್ನೂ ಒಂದು 3-4 ಸಾವಿರ ನಾವು ಉಳಿಸ್ಬೋದಾಗಿತ್ತು. ಬಟ್ ಏನು ಮಾಡೋದಕ್ಕಾಗಲ್ಲ, ಕೆಲವೊಂದು ಸಲ ಆ ರೀತಿ ಆಗತ್ತೆ. ಇನ್ನು ನಿಮ್ಗೆ ಯಾರಿಗಾದ್ರೂ ಒಡಿಸ್ಸಾ ಟ್ರಿಪ್ ಹೋಗೋದಕ್ಕೆ ಇದು ತುಂಬಾ ಉಪಯೋಗ ಆಗುತ್ತೆ ಅನ್ನೋ ಕಾರಣಕ್ಕೆ ಟೋಟಲಾಗಿ ಬಜೆಟ್ ಎಷ್ಟಾಯಿತು ಅನ್ನೋದನ್ನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.